ಏರಿಯಾ ಸರ್, ತುಮಕೂರಿಂದ ಬಂದಿದ್ದೀನಿ ಸರ್, ಕೊರಟಗೆರೆದು. 1.5 ತಿಂಗಳದ್ದು ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದಾರೆ ಸರ್. ಮಧ್ಯಾಹ್ನ ಗುರುವಾರ ಅಲ್ಲ, ಮೊನ್ನೆ ಗುರುವಾರ ಮಗುಗೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಸರ್. ವ್ಯಾಕ್ಸಿನೇಷನ್ ಹಾಕಿ ಮನೆಗೆ ಹೋಗಿದೆ ಸರ್. ಮನೆಗೆ ಹೋಗಿ ಸಾಯಂಕಾಲ 5:30ರಲ್ಲಿ ಮಗು ಫೀಡ್ ಮಾಡ್ತಾ ಇದ್ದಾರೆ ಸರ್. ಫೀಡ್ ಮಾಡಿದಾಗ ಏನಾಗಿದೆ, ಮಗು ಒಂದು 3-4 ಟೈಮ್ಸ್ ಮೋಷನ್ಸ್ ಆಗಿದೆ ಅಂತೆ ಸರ್. ಆಮೇಲೆ ಫಸ್ಟ್ ಎಲ್ಲ ಡ್ರಾಪ್ಸು ಎಲ್ಲ ಕೊಟ್ಟಿದ್ದಾರೆ ಸರ್, ಅದೆಲ್ಲ ಹಾಕಿದ್ದಾರೆ. ಫೋರ್ ಟೈಮ್ಸ್ ಏನೋ 6:30ರಲ್ಲಿ ಫೋರ್ ಟೈಮ್ಸು ಮೋಷನ್ಸ್ ಆಯ್ತಂತೆ ಸರ್. ಹಾಗೆ ಕೈಯಲ್ಲೇ ಮಗು ಡೆತ್ ಆಗಿದೆ ಸರ್ ಅದು. ಆಮೇಲೆ ಇಮಿಡಿಯೇಟ್ ಆಗಿ ಅರುಣಾ ಹಾಸ್ಪಿಟಲ್ಗೆ ತಗೊಂಡ್ಬಂದಿದ್ದಾರೆ ಸರ್. ಅಲ್ಲಿ ಅರುಣಾ ಹಾಸ್ಪಿಟಲಲ್ಲಿ ಇದು ಡೆತ್ ಆಗಿದೆ ಅಂತ ಹೇಳಿ ಪೀಡಿಯಾಟ್ರಿಷಿಯನ್ ಸರ್ಟಿಫೈ ಮಾಡಿದ್ದಾರೆ ಸರ್, ಬ್ರಾಟ್ ಡೆಡ್ ಅಂತ. ಬಟ್ ಅದು ವ್ಯಾಕ್ಸಿನ್ ಇಂದ ಅಂತ ಇನ್ನೂ ನಿಖರವಾಗಿ ಕಂಡು ಬಂದಿಲ್ಲ ಸರ್. ನಮ್ಮ RCHO sir ತನಿಖೆ ಮಾಡ್ತಿದ್ದಾರೆ ಸರ್ ಅದು.
ಈಗ
ಅದೇ ಅದೇ ಡೋಸ್.
ಈಗ ತಗೊಂಡು ಹೋಗಿ ಅಲ್ಲಿ ಸತ್ತೋದಾಗ ಇದರಿಂದ ಸತ್ತವರೇ ಬೇರೆ ಸತ್ತರೆ ಅಂತ ಕಾರಣ ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡಾದ ಒಂದು ಜೊತೆಗೆ ವ್ಯತ್ಯಾಸ ಆದರೆ ನಿಮ್ಮ ಹಾಸ್ಪಿಟ್ಲಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಡಿಫ್ರೆನ್ಸ್. ನೀವು ಹೊರಗಡೆ ಮಕ್ಕಳು ಅವು ಇವು ಬೈಫರ್ಕೇಶನ್ ಮಾಡೋದು ಬೇಕಾಗಿಲ್ಲ. ಮಕ್ಕಳೆಲ್ಲ ಯಾವುದೇ ಹೊರಗಡೆ ಮಕ್ಕಳಾಗಲಿ ತಾಲೂಕಿನ ಮಕ್ಕಳಾಗಲಿ ಆರೋಗ್ಯ ಎಲ್ಲರದ್ದು ಜೀವ ಅಂದ್ರೆ ಎಲ್ಲ ಒಂದೇ.
Yes yes sir.
ಅಲ್ಲಿಯವ್ರು ಬಂದಿದ್ರು ಇಲ್ಲಿಯವ್ರು ಬಂದಿದ್ರು ಅಂತ ಆ ರೀಸನ್ ಅಲ್ಲ. ಏನು ಮಕ್ಕಳು ಬಂದಾರ ಅವ್ರನ್ನ ಆರೋಗ್ಯನ ನೀವು ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಒಂದಿಸ್ಗೆ ವ್ಯತ್ಯಾಸ ಆಯಿತು ಅಂದರೆ ಈ ಹಾಸ್ಪಿಟಲ್ ಮೇಲೆ ಜವಾಬ್ದಾರಿ ಬೀಳ್ತದೆ. ಅದೇನು Check ಮಾಡಿ ತನಿಖೆ ಮಾಡಿಸಿ ಅದೇನು ನೋಡಿ.
Yes sir. Yes sir, ಆಯ್ತು.
ಈ ಥರ ಆಗಬಾರ್ದು, ಈ ಥರಗಳು ಆಗೋದು ಒಳ್ಳೇದಲ್ಲ. ಬೇರೆ ತಾಲೂಕು ಮಕ್ಕಳು ಅಂತಂದ್ರೆ ಮಕ್ಕಳು ಮಕ್ಕಳೇನೆ.
ಅಲ್ಲ ಸರ್, ಅದೇ ವ್ಯಾಕ್ಸಿನ್ ಅದಕ್ಕೇನು ಪ್ರಾಬ್ಲಮ್ ಆಗಿಲ್ಲ ಸರ್. ಅದಕ್ಕೆ
ಇನ್ನು ಇಮ್ಯುನಿಟಿ ಆ ಮಗು ಚೆನ್ನಾಗಿದ್ದು ತಡ್ಕೊಂಡಿದೆ, ಈ ಮಗು ಇಮ್ಯುನಿಟಿ ಸ್ವಲ್ಪ ಕಡಿಮೆ ಆಗಿ ಹೆಚ್ಚು ಕಡಿಮೆ ಅದಕ್ಕೋಸ್ಕರವಲ್ಲ.
ಅದೇ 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 ಸರ್.
ನೀವು ನೋಡ್ಕೊಳ್ಳಿ ಅದನ್ನ. ಇನ್ನೊಂದು ಮಗು ಚೆನ್ನಾಗಿದೆ ಅಂದ ತಕ್ಷಣ ಕಾರಣ ಅಲ್ಲ ಅದು.
ಓಕೆ ಸರ್.
ಈ ಥರ ಹಾಕ್ದಂಗೆ ಎಚ್ಚರಿಕೆ ವಹಿಸಿ, ಯಾವ್ದಾದ್ರು ಏನು ರೀಸನ್ ಅಂತ ನೋಡಿ ಚೆಕ್ ಮಾಡಬೇಕು.
ಹಾಂ, ಆಯಿತು ಸರ್, ಚೆಕ್ ಮಾಡಿ.
ನಮ್ಮ ಜನೌಷಧಿ ಕೇಂದ್ರ ಮುಚ್ಚಿರೋದು ಯಾಕೆ?
ನಾಯಿ
ಜನೌಷಧಿ ಮುಚ್ಚಿರೋದು ಕಾರಣ ಏನು ಸರ್?
ಅದೇನು ಟ್ರೀಟ್ಮೆಂಟ್ ಸರಿಯಾಗಿ ಆಯ್ತಲ್ಲ ನಾಯಿ ಕಡಿತ ಮತ್ತು ಹಾವು ಕಡಿತಕ್ಕೆ ಟ್ರೀಟ್ಮೆಂಟು?
ಸರ್, ನಾಯಿ ಕಡಿತಕ್ಕೆ ಹಾವು ಕಡಿತಕ್ಕೆ ನಮ್ಮ ಹತ್ರ ಇದೆ ಸರ್. ಬಟ್ ಏನಾಗ್ತಿದೆ ಅಂದರೆ ಹಾವು ಕಡಿತದಲ್ಲಿ ಪೇಷಂಟ್ಸು ಫಸ್ಟು ಬೇರೆ ಕಡೆ ಎಲ್ಲಕ್ಕಿಂತ ನಮ್ಮ ಕಡೆ ರೆಡಿ.
2,59,979 ಜನಗಳನ್ನ ಸರ್ವೆ ಆಗಿದೆ.
100% ಆಗಿದೆ.
100% ಆಗಿದೆ.
ಸರಿ.
ಸೊ ಸರಾಸರಿ ಅರೌಂಡ್ 3.7 ಒಂದು ಮನೆಗೆ 3.7 ಜನಸಂಖ್ಯೆ ಇದ್ದಾಗೆ.
ಸಂತಾನ ಅಂದರೆ ಈ ಇದು ಟ್ಯೂಬೆಕ್ಟಮಿ ಇದು ಎಲ್ಲ ಕಂಪ್ಲೀಟ್ ಆಗಿದೆ ಸರ್. 96% ಆಗಿದೆ ಸರ್.
ಸಾಧನೆ ಮುಂದೆ ಮುಂದೆ ಸಾಧನೆ ಮಾಡ್ತಾ ಇದೆ ಸರ್. ಇದು ಪ್ರತಿದಿನನೂ ಪ್ರತಿ ಗಂಟೆಗೂ ಹಾಕಲೇಬೇಕಾಗುತ್ತೆ ಸರ್. ಇನ್ ಟೈಮ್ 2 ಗಂಟೆ ಒಳಗೆ ಅಂದ್ರೆ 2 ಗಂಟೆ ಒಳಗೆ ಹಾಕ್ಬೇಕು ಸರ್. ಅದು ಮೀರಿದ್ದು ಮತ್ತೆ ಡಿಲೇ ಅಂತ ತೋರಿಸ್ತದೆ ಸರ್. ಇದರಲ್ಲಿ ನಾವು 62.59% ನಾವು ಈಗ ಅನುದಾನದಲ್ಲಿ ನಾವು ಖರ್ಚು ಮಾಡಿದ್ದೇವೆ ಸರ್. ಹಾಗೆ ಇನ್ನು ಕಾನೂನು ಪದವೀಧರ ವಿದ್ಯಾರ್ಥಿಗಳಿಗೆ.
17 ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ ಸರ್. ಒಂದು ಜನರಲ್ ಹಾಸ್ಪಿಟಲ್, ಒಂದು MCH sir. ಆರೋಗ್ಯ ವಿಸ್ತರಣಾ ಕೇಂದ್ರ ಬಂದ್ಬಿಟ್ಟು ಮೂರಿದೆ ಸರ್. ಒಂದು ಗೆದ್ರೆ PHC, ಒಂದು ಮಂಚನಹಳ್ಳಿ PHC and ಒಂದು ದೀಪಾಳಿ PHC ಇದೆ ಸರ್. ಆಮೇಲೆ ನಗರ ಆರೋಗ್ಯ ಕೇಂದ್ರ ಒಂದಿದೆ ಸರ್. ನಗರ ಆರೋಗ್ಯ ಕೇಂದ್ರ ಉಪ
ರೆಗ್ಯುಲರ್ HM ಬಂದ್ಬಿಟ್ರೆ ಸ್ವಲ್ಪ ಆ ಸಮಸ್ಯೆಗೆ ಸಾಲ್ವೇಷನ್ ಸಿಗುತ್ತೆ.
ಅಲ್ಲ, ಇರಲಿ, ಆ ಲೆಟ್ರಿನ್ಗೋಸ್ಕರ ಯಾರೋ ಒಬ್ರು ಇನ್ಚಾರ್ಜ್ ಅದನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾರೆ.
ಮತ್ತೆ ಗ್ರಾಮ 6 ಮಂತ್ಸ್ ಇಂದ
ಅವು ಲೆಟ್ರಿನ್ ಇರೋದಕ್ಕೆ ಇನ್ನೊಬ್ರು HM ಬರ್ಲಿಲ್ಲ, ಯಾರು ಇರ್ತಾರೋ ಒಬ್ರು ಅವರು ಜವಾಬ್ದಾರಿ ವಹಿಸ್ತಾರೆ.
ಹೇಳಿದೀವಿ ಸರ್, ಅವರು ಅದರಲ್ಲಿ ಕೋಆರ್ಡಿನೇಷನ್ ಇಲ್ಲ.
ಇಲ್ಲ, ನೀವು ಸ್ಟಿಕ್ ಮಾಡ್ಬೇಕು. ಅದೇನೋ ಮೇಂಟೆನೆನ್ಸ್ ಇಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಹೆಡ್ ಮಾಸ್ಟರ್ ಬರೋದು ಹೆಡ್ ಮಾಸ್ಟರ್ ಎಲ್ಲಾನು ಹೆಡ್ ಮಾಸ್ಟರ್ ನೋಡೋಕ್ಕಾಗುತ್ತಾ?
ಅಲ್ಲ ಅಲ್ಲ ಸರ್, ಈಗ HM ಬರೋವರೆಗೂ ಇವರು ಯಾರು ಚಾರ್ಜ್ ಇದಾರೋ ಅವ್ರು ನೋಡ್ಕೋಬೇಕು ಸರ್, ಹೇಳಿದ್ದೀವಿ.
ಹಾಂ,
ಅಲ್ಲಿ ಸ್ವಲ್ಪ ಕೋಆರ್ಡಿನೇಷನ್ ಸಮಸ್ಯೆಯಿಂದ ಯಾರು ಟೀಚರ್ಸು ಮತ್ತೆ ಅಲ್ಲಿರ್ತಕ್ಕಂಥ
ನೋಡಿ, ಅವ್ರು ಯಾರೋ ಇದು ಇನ್ಚಾರ್ಜ್ ಸರಿಯಾಗಿ ಹೋಗಲ್ಲ, ಇನ್ನೊಬ್ರು ಯಾರೋ ಇನ್ಚಾರ್ಜ್ ಕೊಡಿ.
ಕೋಆರ್ಡಿನೇಷನ್.
ಅದು ಇನ್ನೊಬ್ರು ರೆಡಿ ಇಲ್ಲ ಸರ್. ಇಲ್ಲ ಅಂತಂದ್ರೆ ಯಾವತ್ತೂ ಚೇಂಜ್ ಮಾಡ್ಬಿಡ್ತೀವಿ ಸರ್. ನಾನು ಇವತ್ತು ಹೋಗಿ ಬರ್ತೀನಿ ಸರ್. ಇವತ್ತು ಅವ್ರು ಹೋಗಿ ಹೇಳಿ ನಿನ್ನೆ ಎಲ್ಲ ಹೋಗಿದ್ವಿ ಸರ್.
ನೋಡಿ, ಅದು ಸರಿ ಮಾಡಿ, ಅವೆಲ್ಲ ಕಂಪ್ಲೇಂಟ್ ಬರೋ ಚೆನ್ನಾಗಿ.
ಸರ್, ನಮ್ಮ ಡಿಪಾರ್ಟ್ಮೆಂಟಿಂದ ಮಾತ್ರ ಹೋಗ್ತಿದ್ದಾರೆ ಸರ್. ಅದು ಎನ್ಫೋರ್ಸ್ಮೆಂಟ್ ಕರೆಕ್ಟಾಗಿ ಆಗ್ತಿಲ್ಲ ಸರ್. ನಮಗೆಲ್ಲ ಡಿಪಾರ್ಟ್ಮೆಂಟಿಂದನೂ ಹೆಲ್ಪ್ ಸಿಕ್ಕಿದ್ರೆ ಇನ್ನೊಂಚೂರು ಫೈನ್ ಹಾಕ್ಬೋದು ಸರ್.
ಓಕೆ, ಪಬ್ಲಿಕ್ ಅವೇರ್ನೆಸ್ ಮತ್ತು
ಅದೊಂದು. ಎಸ್ ಸರ್.
ವಿಜಿಲೆಂಟ್ ಆಗಿ ಎನ್ಫೋರ್ಸ್ಮೆಂಟ್ ಮಾಡಬೇಕು.
ಎಸ್ ಸರ್, ಅದು ನಮಗೆ ಮುಂಚೆ ಡಿಸ್ಟ್ರಿಕ್ಟಿಂದ ಬರ್ತಿದ್ರು ಸರ್ ಮಂಜುನಾಥ್ ಅನ್ನೋರು. ಅವ್ರಿಗೆ ಅಲ್ಲಿ ನಮ್ಮ ಸ್ಟಾಫ್ ಮಾತ್ರ ಹೋಗ್ತಿದ್ದಾರೆ ಸರ್, ಇಬ್ರು ಮೂರು ಜನ. ಸೊ ನಮಗೆ
ಯಾರು ಕೋಆರ್ಡಿನೇಷನ್ ಬೇಕು ಹೇಳಿ ನಿಮಗೆ?
ಸರ್ ಪೊಲೀಸ್ನವರು ಯಾರಾದರೂ, ನಗರಸಭೆಯವರು ಯಾರಾದರೂ ಒಂದು ನಾಲ್ಕೈದು ಡಿಪಾರ್ಟ್ಮೆಂಟ್ ಅವ್ರು ಒಟ್ಟಿಗೆ ಹೋಗಿ ಮಾಡಿದ್ರೆ ಸರ್ ಖಂಡಿತ ಆಗುತ್ತೆ ಸರ್ ಅದು.
ಬೇಕಾದ್ರೆ ನಾವು ತಹಶೀಲ್ದಾರ್ ಬೇಕಾದ್ರೆ ಒಂದು ಮೀಟಿಂಗ್ ಮಾಡ್ಬಿಡ್ತೀವಿ ಸರ್, ಇದಕ್ಕಾಗಿ ಬೇಕಾದ್ರೆ.
Yes sir.
ಅವ್ರನ್ನ 4 ಲಕ್ಷ ಸೇರಿಸಿ ಅಂತಲೂ ಕಳ್ಸಿದ್ದೀವಿ ಸರ್ ಗೌರ್ಮೆಂಟ್ CEO.
ಬೇಡ ನೋಡಿ, ನಾನು ಮೊದಲೇ ಹೇಳಿದ್ದೀನಿ, ನಿಮ್ಮವರೆಗೂ ನೀವು ಇಟ್ಕೊಂಡಿರೋದೇ ತಪ್ಪದು. ನಿಮ್ಮ ಇಲಾಖೆ ಅದೇ ನೀವು ಅಷ್ಟೇ ಸ್ಟ್ರಿಕ್ಟ್ ಆಗಿ ಹೇಳಿದ್ರೆ 6 ತಿಂಗಳಿಂದ ಮನೆಗೆ ಕೂತ್ಕೊಂಡ್ರ ಅಂದ್ಬಿಟ್ಟು. ಅಲ್ಲ, ಅದೇನು ಅಲ್ಲಿ ಒದ್ದಾಡ್ತಾರೆ ಅವರು, ಕುಡಿಯೋಕೆ ನೀರಿಲ್ಲದೆ ಒದ್ದಾಡ್ತಾರೆ ಅವರು.
ಸರ್, ಈಗ ನೂರ
ಅಲ್ಲಪ್ಪ, ದುಡ್ಡು ವಸೂಲು ಮಾಡ್ಕೊಂಡು ತಿಂಗಳಿಗೆ 3,000 ಕೂತ್ಕೊಂಡ್ರೆ ಹೆಂಗ್ರಿ?
ಹೌದು,
ಅದು ನೀವು ಕೊಡಲ್ಲ, ದುಡ್ಡು ವಸೂಲು ಮಾಡ್ಕೊಂಡ್ರೆ ಹೆಂಗೆ?
150 ಇದರಲ್ಲಿ 109.
ದುಡ್ಡು ವಸೂಲು ಆಯ್ತದ ಇಲ್ವೇನ್ರಿ? 3-3 ಸಾವಿರ ಹೋಯ್ತದ ಇಲ್ವೋ?
ಇಲ್ಲ ಸರ್, ಯಾರು ಕೊಟ್ಟಿಲ್ಲ ಸರ್.
ಕರೆಕ್ಟಾಗಿ ಹೇಳ್ರಿ
50 ಲಕ್ಷ ಪೆಂಡಿಂಗ್ ಅಮೌಂಟ್ ನಮ್ಮಲ್ಲೇ ಇದೆ ಸರ್.
ಏ ಅಲ್ಲಪ್ಪ
ರೀ. 3,000 ತಿಂಗಳಿಗೆ ಹೋಗೋದು ಅವ್ರ ಅಕೌಂಟ್ ಹೋಯ್ತದ?
ಇಲ್ಲ, ಹೋಗಲ್ಲ ಸರ್, ಈಗ ಹೋಗ್ತಾ ಇಲ್ಲ ಸರ್.
ಸರ್, ಇಲ್ಲ ಇಲ್ಲ ಸರ್, 2 ವರ್ಷದಿಂದನೇ 2-3 ಸಾವಿರನೂ ಅವ್ರಿಗೇನು ರಿಲೀಸ್ ಮಾಡ್ತಾ ಇಲ್ಲ.
ಇಲ್ಲ, ರಿಲೀಸ್ ಮಾಡಿಲ್ಲ ಸರ್. 50 ಲಕ್ಷ ಪೆಂಡಿಂಗ್ ನಮ್ಮಲ್ಲೇ ಇದೆ ಸರ್.
ಮಾಡ್ತಾ ಇಲ್ಲ ಸರ್.
ಮಾಡಿಲ್ಲಪ್ಪ, ಕಾನೂನು ಪ್ರಕಾರ ಮಾಡಿ ಅಂದ್ರೆ ಐತೆ, ಫೇಲ್ಯೂರ್
ಇಲ್ಲ, ಮಾಡ್ತಾ ಇಲ್ಲ.
ಅದು ಸರ್ 3,000 ಇವ್ರು ಸರ್.
ಮಾಡಿ ಮಾಡಿ.
ಇದ್ದೇ ಇರುತ್ತೆ ಸರ್. ಏನಾದರೂ ಒಂದು ಪ್ಲಾಂಟ್ ಟಾಕ್ಸಿಸಿಟಿ, ಮೇವು ತಿನ್ನಕ್ಕೆ ಹೋದಾಗ ಬೈಲಲ್ಲಿ.
ಆಯ್ತು, 4-5 ಸತ್ತಾಗ ಅದ್ರಲ್ಲಿ ನಿಮ್ಮಿಂದ ಪರಿಹಾರ ಸಿಗುವಂಥ ಎಷ್ಟು ಸಿಗ್ತಾವೆ, ಎಷ್ಟು ಇನ್ಸೂರೆನ್ಸ್ ಇದೆ ಅಂದ್ರೆ
Yes sir. ಎಸ್ ಸರ್, 15,000 ರೂಪಾಯಿ ಬರ್ಬೇಕು ಸರ್. ಅದು ಡಿಸೆಂಬರಿಂದ ಈ ಕಡೆಗೆ ಬರ್ಬೇಕು ಸರ್ ಪರಿಹಾರ.
ಪ್ರತಿಯೊಂದು ಸತ್ತೋಕ್ಕೂ ಪರಿಹಾರ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದ್ದೀವಿ ಸರ್. ಅಂದರೆ ಈಗ ಅಲಾಟ್ಮೆಂಟ್ ಬಂದಂಗೆ ಅದನ್ನು ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಸರ್. ನೇರ DBT ಮುಖಾಂತರ ಅವ್ರಿಗೆ ಹೋಗುತ್ತೆ ಸರ್. ಈಗ ಲಾಸ್ಟ್ ಒಂದು 4-5 ತಿಂಗಳದ್ದು ಬ್ಯಾಲೆನ್ಸ್ ಇದೆ ಸರ್. ಅದು ಅಲಾಟ್ಮೆಂಟ್ ಬಂದಿದ ತಕ್ಷಣ ಅವ್ರಿಗೆ ನೇರವಾಗಿ ಅಪ್ಲೋಡ್ ಆಗುತ್ತೆ ಸರ್. ಇನ್ಶೂರೆನ್ಸ್ ಇಲ್ಲದೆ ಇರೋವು, ಇನ್ಶೂರೆನ್ಸ್ ಇರೋವಕ್ಕೆ ಡೈರಿಯಲ್ಲಿ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಮುಖಾಂತರ ಒಂದು ಮ್ಯಾಕ್ಸಿಮಮ್ ಒಂದು ತಿಂಗಳೊಳಗಡೆ ಅವ್ರಿಗೆ ಅಮೌಂಟ್ ಬರುತ್ತೆ ಸರ್. ಒಂದು ತಿಂಗಳಲ್ಲಿ ಸರಾಸರಿ ಒಂದು 2-3 ಆ ಥರ ಇರುತ್ತೆ ಸರ್. ಬೇರೆ ಬೇರೆ ಹೊಟ್ಟೆ ಉಬ್ಬರ ಬಂದು ಇಲ್ಲ ಹಾವು ಕಚ್ಚಿ ಈ ಥರ ಸಮಸ್ಯೆಗಳಿಂದ. ಮತ್ತು ಕಾಲುಬಾಯಿ ಜ್ವರದಿಂದ ಯಾವುದೇ ರೀತಿ ಪ್ರಾಣಹಾನಿ ಆಗಿಲ್ಲ ಸರ್.
ಮೂರು ರನ್ನಿಂಗ್ ಸ್ಟೇಜಲ್ಲಿದೆ. ತಾಯಿ ಮತ್ತು ಮಕ್ಕಳದೆಲ್ಲ ನಾವು ಕಂಪ್ಲೀಟ್ ಉಚಿತವಾಗಿ ಹೋಗ್ತಾ ಇದ್ದೀವಿ.
ಈಗ ಅದ್ರ ಜೊತೆಗೆ ನಮ್ಮ ಸಂಸ್ಥೆಯಿಂದಲೂ ಕಂಟಿನ್ಯೂಸ್ ಆಗಿ 2 ಆಂಬುಲೆನ್ಸ್ ಕೊಟ್ಟಿದೆ, ಉಪಯೋಗ ಆಗ್ತಾ ಇದೆಯಾ?
ಆಗ್ತಾ ಇದೆ ಸರ್.
2 ಕೊಟ್ಟಿದೆ, ಕಂಪಲ್ಸರಿ ಇದೆ, ಯಾವಾಗಲೂ ಅದು ಬಿಡುವೇ ಇರಲ್ಲ. ಅದನ್ನು ಉಪಯೋಗ ಆಗ್ತಾ ಇದೆ, ಕರೆಕ್ಟಾಗಿ ಯೂಸ್ ಆಗ್ತದೆ. ನಾನು ಹಂಗೂ ಹೇಳಿದ್ದೀನಿ, ಸುಮ್ಮನೆ ಕೊಡಬೇಡಿ, ಅದೇನೋ ಡಾಕ್ಟರ್ ಹತ್ರ ಯಾರೋ ಕರೆಕ್ಟಾಗಿ ಕಂಪಲ್ಸರಿಯಾಗಿ ಅನಾವಶ್ಯಕವಾಗಿ ಏನೋ ಒಂದು ಸ್ವಲ್ಪ ಮಾಡ್ಕೊತಾರೆ ನಮ್ಮ ಸಂಸ್ಥೆ ಆಂಬುಲೆನ್ಸ್ ಕೆಲವರು. ಅದಕ್ಕೆ ನಾನು ಹೇಳಿದ್ದೆ, ಡಾಕ್ಟರ್ ಹತ್ರ ಬರ್ಸ್ಬಿಟ್ಟು ಈಗ ಕಂಪಲ್ಸರಿ ಏನೋ ಅರ್ಜೆಂಟ್ ಇದ್ದರೆ ಅಂಥವ್ರನ್ನ ಸೀರಿಯಸ್ ಇದ್ದರೆ ಆಂಬುಲೆನ್ಸ್ ಕಳಿಸಿ, ಅಂಥವ್ರಿಗೆ ಉಪಯೋಗ ಆಗಲಿ ಅಂತ ಹೇಳಿದ್ದೀನಿ.
ಹೌದು
ನಮ್ಮವು 2 ಯೂಸ್ ಆಗ್ತಿರೋದ್ರಿಂದ ನಿಮ್ದೆಲ್ಲ 3 ಇಲ್ಲ 5 ಆಂಬುಲೆನ್ಸ್ ಆದಂಗೆ ಆಯಿತು. ಅಂಥದ್ದು ಏನೋ ಕೊರತೆ ಆಗ್ತಾ ಇದೆಯಾ, ಸರಿ ಆಗ್ತಾ ಇದೆಯಾ ಅಂತ ಏನು ಇನ್ನೊಂದಿಲ್ಲ ಅಂತ ಏನೋ ರೀಸನ್ ಹೇಳ್ಕೊಂಡ್ರೆ ನಿಲ್ತೀರ, ಅದೇನು ತೊಂದರೆ ಇಲ್ವಾ ಈಗ ನಿಮ್ಮ Hospital?
ಸರ್. ಇವಾಗ ಇಲ್ಲ, ತೊಂದರೆ ಇಲ್ಲ sir.
ಆ ಥರ ಆಗಬಾರ್ದು ಒಂದು. ಆಮೇಲೆ ಇನ್ನೊಂದು ಎರಡನೇ ಪ್ರಾಬ್ಲಮ್ ಏನಂತಂದ್ರೆ, ಸಿಸೇರಿಯನ್ ನಾರ್ಮಲ್ ಡೆಲಿವರಿಗಿಂತ ಸಿಸೇರಿಯನ್ ಜಾಸ್ತಿ ಮಾಡ್ತಾರೆ ಪರ್ಸೆಂಟೇಜ್. ಅದು ನಾನು ಅವತ್ತೇ ಬಂದಾಗ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ, ನಾರ್ಮಲ್ ಡೆಲಿವರಿನೇ ನೀವು ಜಾಸ್ತಿ ಮಾಡಿಸ್ಬೇಕು, ಸಿಸೇರಿಯನ್ಗೆ ಹೋಗಬೇಡಿ, ಅದೇನಿದ್ರು ಲಿಮಿಟೆಡ್ ಆಗಿರಬೇಕು ಅಂತ ಹೇಳಿದೆ. ಈಗ ಎಷ್ಟು ಪರ್ಸೆಂಟೇಜ್ ಬರ್ತಾ ಇದೆ? ನಾರ್ಮಲ್ ಎಷ್ಟಾಗ್ತದೆ, ಸಿಸೇರಿಯನ್ ಎಷ್ಟಾಗ್ತದೆ?
ಸರ್, ನಾರ್ಮಲ್ ಬಂದು 52 sir normal, 48% cesarean sir.
ಹಾಂ, ಯಾಕಾಗ್ತದೆ?
Whole private and public ಎರಡೂ ಸೇರಿ ಸರ್.
ಹಾಂ,
ಅಂದರೆ ಪ್ರೈವೇಟ್ ಹಾಸ್ಪಿಟಲು ಪ್ಲಸ್ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಸೇರಿ.
ನಾನು ಗೌರ್ಮೆಂಟ್ ಹಾಸ್ಪಿಟಲ್ ಕೇಳ್ತಾ ಇದ್ದೀನಿ.
ಗೌರ್ಮೆಂಟ್ ಆಸ್ಪತ್ರೆದು.
ಸರ್, 45% 40.
ಹಾಂ,
ಈ ಸಲ ನಮಗೆ 43% ಇದೆ ಸರ್.
ನೀವು ಗೌರ್ಮೆಂಟ್ ಹಾಸ್ಪಿಟಲ್ಲಿ ನಾರ್ಮಲ್ ಡೆಲಿವರಿ ಎಷ್ಟು ಮಾಡ್ತೀರಿ, ಸಿಸೇರಿಯನ್ ಎಷ್ಟು ಮಾಡ್ತೀರಿ, ಅದನ್ನ ಹೇಳಿ.
ಸರ್, ನಾರ್ಮಲ್ ಡೆಲಿವರಿ 57% ಆಗಿದೆ ಸರ್ ಈ ಸಲ.
ಕರೆಕ್ಟಾಗಿದೆಯಾ?
ಹೌದು ಸರ್, ಕರೆಕ್ಟಾಗಿದೆ ಸರ್.
ಡೇಟಾ ಕರೆಕ್ಟಾಗಿದೆಯಾ? ಮಂತ್ಲಿ ಮಂತ್ಲಿ ನೋಡ್ತಾ ಇದ್ದೀರಾ? ಮಿನಿಮಮ್ ಅಂದ್ರೆ 75 ಬರಬೇಕು. ಯಾಕೆ ಅದನ್ನು ಅಷ್ಟು ಮಾಡ್ತಾ ಇದ್ದೀರಿ? ಮಾಡ್ತಾ ಇದ್ದಾರೆ
ಕೆಲವೊಂದು ಪೇಷಂಟ್ಸ್ ಸರ್ ಪೇಯ್ನ್ ತಡ್ಕೊಳ್ಳೋ.
ರೀ, ಪೇಷಂಟ್ ಕೇಳಕ್ಕೆ ಹೋಗ್ಬೇಡ್ರಿ.
ಹಾಂ ಸರ್.
ನಿಮ್ಮಲ್ಲಿರೋದು ಯಾರಾದ್ರೂ ಜವಾಬ್ದಾರಿ ಯಾರ್ದು?
ಗೈನಕಾಲಜಿಸ್ಟ್ ಬರ್ತಾರೆ ಸರ್, ನಾವು ಇದ್ದೀವಿ ಮತ್ತು ಗೈನಕಾಲಜಿಸ್ಟ್ ಇದ್ದಾರೆ.
ಹಾಂ, ಆಯಿತು, ನೀವು ಟೈಟ್ ಮಾಡ್ಬೇಕ್ರಿ. ನೀವು ಸುಮ್ಮನೆ ದುಡ್ಡು ಬರ್ತದೆ, ಕಾಸು ಬರ್ತದೆ, ಅವ್ರು ದುಡ್ಡು ಇಸ್ಕೊಬೋದು ಅಂತ ಸಿಸೇರಿಯನ್ ಮಾಡ್ತೀರಾ? ಅದನ್ನ ಟೈಟ್ ಮಾಡಿ, ಅಷ್ಟು ಬರಬಾರ್ದು. ನಾನು ಹೇಳಿದ್ದೀನಿ, ಆಗಲೇ ಹೇಳಿದ್ದೀನಿ, ಯಾಕೆ ಅಷ್ಟು ಬರಬೇಕು? ಈ ಪೇಷಂಟ್ ಅವ್ರಿಗೆ ಏನಿಲ್ಲ, ನಿಮ್ಗೆ ಏನಿಲ್ಲ, ನಾರ್ಮಲ್ ಆಗುತ್ತಮ್ಮ, ನಿಮ್ಗೆ ಹೆಲ್ತಿಗೆ ಅನುಕೂಲ ಆಗುತ್ತೆ, ಸುಮ್ಮನೆ ಆಪರೇಷನ್ ಮಾಡ್ಕೊಂಡು ನಮಗೆ ನಿಮಗೆ ಮುಂದೆ ಫ್ಯೂಚರ್ ನಿಮಗೆ ತೊಂದರೆ. ಅದು ಏನದ ರೀ, ದುಡ್ಡಿನ ಒಂದು. ಎರಡನೇದಾಗ ಅವ್ರ ಹೆಲ್ತ್ ಮೇಲೂ ಪ್ರಾಬ್ಲಮ್ ಆಯ್ತು ರೀ. ಆಪರೇಷನ್ ಮಾಡಿ ಯಾಕೆ ಅವ್ರು ಹೆಲ್ತ್ ಹಾಳು ಮಾಡ್ತೀರಿ ಒಂದಿಷ್ಟು ದುಡ್ಡುಗೋಸ್ಕರ? ಅವ್ರು ಯಾರು ಇವರು ಗೈನಕಾಲಜಿಸ್ಟ್ ಯಾರೋ ಮಾಡ್ತಾರಂತವ, ಅಂತ ಮಾಡಬೇಡಿ ಅಂತ ಟೈಟ್ ಮಾಡಿರಿ. ನಾನು ಅವತ್ತೇ ಹೇಳಿ ಬಂದಿದ್ದೀನಿ
ಸರ್, ಕಡಿಮೆ ಆಗ್ತಾ ಇದೆ ಸರ್. ಇನ್ನೂ ತೀರಾ ಅವಶ್ಯಕತೆ ಇರೋಂಥ ಸಂದರ್ಭಗಳು ಮಾತ್ರನೇ ಮಾಡ್ತಾ ಇದ್ದೀವಿ ಸರ್. ಇನ್ನೂ ಕಡಿಮೆ ಮಾಡ್ತೀವಿ.
ರೀ, ಏನು ಅವಶ್ಯಕ ಹೇಳಿದ್ರು 20% ಮೇಲೆ ಬರೋದಲ್ಲ ರೀ, 25% ಮಾಡ್ರಿ ಹೋಲಿ, 75% ಜನರಲ್ ನಾರ್ಮಲ್ ಡೆಲಿವರಿ ಮಾಡಿಸಿ ಆಗುತ್ತೆ. ಸುಮ್ಮನೆ ಯಾಕೆ ಸುಮ್ಮನೆ ಪಾಪ ಹೆಣ್ಮಕ್ಳಿಗೆಲ್ಲ ಕೂದು ಮಾಡಿ ಅವ್ರಿಗೆ ಯಾಕೆ ತೊಂದರೆ ಆಗಬೇಕು? ನಿಮ್ದು ಯಾವುದೋ ಒಂದು ಉದ್ದೇಶ, ನಿಮ್ಮ ಹಾಸ್ಪಿಟ್ಲಲ್ಲಿ ಏನೋ ಉದ್ದೇಶಗಳಿಂದ ಆ ಥರ ಮಾಡೋಕೆ ಹೋಗ್ಬಾರ್ದು. ಆದಷ್ಟು 75% ಬರೋಕ್ಕೆ ಪರ್ಸೆಂಟೇಜ್ ರೈಸ್ ಮಾಡಿ. ನಾನು ಎಷ್ಟು ಬಂದ ಕೇಳ್ತೀನಿ, ನಾನು ಪರ್ಸೆಂಟೇಜ್ ರೈಸ್ ಮಾಡಿ ಹೇಳಿಬಿಡಿ ಗೈನಕಾಲಜಿಸ್ಟ್ಗೆ.
ಆಯ್ತು ಸರ್.
ಓಕೆ.